ವೀಕ್ ಆಗಿದೆ ಅನ್ನುವಂಥದ್ದು.
ಹೈಕಮಾಂಡು ವೀಕ್ ಆಗಿದೆ ಅನ್ನೋದಕ್ಕಿಂತಲೂ ನಾನು ಹೇಳಿದೆ, ಸರ್ಕಾರ ಅನ್ನೋದನ್ನು ಹರಾಜಿಗಿಟ್ಟಾರೆ. ಯಾರು ಹೆಚ್ಚು ಹರಾಜಿನಲ್ಲಿ ಬಿಡ್ ಕೂಗ್ತಾರ ಅವ್ರಿಗೆ ಕೊಡ್ತಾರೆ ಅಷ್ಟೆ. ಗೊತ್ತಾತಲ್ಲ.
ಸರ್, ಇದು ವಿಮಾನ ನಿಲ್ದಾಣದ್ದು ಈಗೆಲ್ಲ.
ಕಳೆದ ಒಂದು ವಾರದ ವಿದ್ಯಮಾನಗಳನ್ನು ನೋಡಿದಾಗ ರಾಜ್ಯದಲ್ಲಿ ಆಡಳಿತ ಸಂಪೂರ್ಣವಾಗಿ ಕುಸಿದೋಗಿದೆ. ಕೇವಲ ಕುರ್ಚಿ ಕಾದಾಟಕ್ಕಾಗಿ ಕಾಂಗ್ರೆಸ್ನಲ್ಲಿ ಮೂರು ಗುಂಪುಗಳಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆಡಳಿತ ಸಂಪೂರ್ಣವಾಗಿ ನಿಷ್ಕ್ರಿಯ ಆಗಿದೆ. ರೈತರು ಕಂಗಾಲಾಗಿದ್ದಾರೆ. ಕಬ್ಬು ಬೆಳೆಗಾರರು ಕಂಗಾಲಾಗಿ ಹೋರಾಟ ಮಾಡಿದರು. ಅದಾದ ನಂತರ ಇವತ್ತು ಮೆಕ್ಕೆಜೋಳ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದಂಥ ರೈತರು ಕೇಂದ್ರ ಸರ್ಕಾರ ಎಮ್ ಎಸ್ ಪಿ ಎರಡು ಸಾವಿರದ ನಾನ್ನೂರು ಕೊಟ್ಟರೂ ಕೂಡ, ಫಿಕ್ಸ್ ಮಾಡಿ ಕೊಟ್ಟರೂ ಕೂಡ ಖರೀದಿ ಕೇಂದ್ರ ಪ್ರಾರಂಭ ಮಾಡಿಲ್ಲ. ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡುವಷ್ಟು ಪುರುಸೊತ್ತು ಕಾಂಗ್ರೆಸ್ ನಾಯಕರಿಗಿಲ್ಲ, ಸರ್ಕಾರ ನಡೆಸ್ತಕ್ಕಂಥವ್ರಿಗೆ. ಅವರು ಕೇವಲ ಕುರ್ಚಿಗಾಗಿ ಪ್ರತಿನಿತ್ಯ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಗುಂಪು ಗುಂಪಾಗಿ ದೆಹಲಿಗೆ ಹೋಗ್ತಾ ಇದ್ದಾರೆ. ಮತ್ತು ಕುದುರೆ ವ್ಯಾಪಾರ ಭಾಳ ಜೋರಾಗಿದೆ. ಮೊನ್ನೆ ದಿನ ಯಾರೋ ಹೇಳಿದರು ಐವತ್ತು ಕೋಟಿ ಆಫರ್ ಅದ ಅಂಥೇಳಿ, ನಿನ್ನೆ ದಿನ ಹೇಳ್ತಾರೆ ಎಪ್ಪತ್ತೈದು. ಬಹುಶಃ ಈ ವಾರದಲ್ಲಿ ಒಂದು ನೂರು ಕೋಟಿಗೆ ಹೋಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಇದರ ಮಧ್ಯದಲ್ಲಿ ನಾಮಕೆ ವಾಸ್ತೆ ಪಾಪ ಎ ಐ ಸಿ ಸಿ ಅಧ್ಯಕ್ಷರು ಖರ್ಗೆ ಅವ್ರು ಹೇಳಿದಾರೆ, ನನ್ನ ಕೈಯಲ್ಲಿ ಏನೂ ಇಲ್ಲ, ಹೈಕಮಾಂಡಿಗೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಅಂದರೆ ಯಾರು? ನಾವು ತಿಳ್ಕೊಂಡಿವಿ, ದೇಶದ ನೂರ ನಲ್ವತ್ತು ಕೋಟಿ ಜನ ತಿಳ್ಕೊಂಡಿದ್ದಾರೆ ಹೈಕಮಾಂಡ್ ಅಂದರೆ ಎ ಐ ಸಿ ಸಿ ಅಧ್ಯಕ್ಷರು. ಎ ಐ ಸಿ ಸಿ ಅಧ್ಯಕ್ಷರ ನನ್ನ ಕೈಯಲ್ಲಿಲ್ಲ ಅಂಥೇಳಿ ಪಾಪ ಅಸಹಾಯಕತೆಯನ್ನು ತೋರಿಸಿದ ಮೇಲೆ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ಯದ, ಕಾಂಗ್ರೆಸ್ನವರು ದಲಿತರನ್ನ ಯಾವ ರೀತಿ ನಡೆಸ್ಕೊಳ್ತಾರೆ. ನಾಮಕಾವಸ್ಥೆ ಅಧ್ಯಕ್ಷ ನನ್ನ ಕೈಯೊಳಗಿಲ್ಲ ಅಂದ್ರೆ ಸರ್ವಾಧಿಕಾರಿ ಯಾರು? ಅಧ್ಯಕ್ಷರ ಮೇಲೆ ಯಾರು? ಸೋನಿಯಾ ಗಾಂಧಿ, ಸೋನಿಯಾ ಗಾಂಧಿ ಅವರ ಸುಪುತ್ರ ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ ಅವರ ತಂಗಿ ಪ್ರಿಯಾಂಕಾ ಗಾಂಧಿ, ಇವರೇ ಸರ್ವಾಧಿಕಾರಿಗಳು. ಅವ್ರು ಹೇಳಿದ್ದು ನಡೀತದ ಹೊರತು ಎ ಐ ಸಿ ಸಿ ಅಧ್ಯಕ್ಷರು ಹೇಳಿದ್ದು ಕೌಡೆ ಕಿಮ್ಮತ್ತಿನಷ್ಟು ನಡೆಯುವುದಿಲ್ಲ. ಅದಕ್ಕೆ ನಾನು ಈ ದೇಶದ ದಲಿತರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಅಸ್ಪೃಶ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಕಾಂಗ್ರೆಸ್ಸಿನ ಗುಲಾಮ್ಗಿರಿಯನ್ನು ಬಿಟ್ಟು ಹೊರಗೆ ಬನ್ನಿ. ಕಾಂಗ್ರೆಸ್ನವರು ಯಾವತ್ತೂ ಕೂಡ ದಲಿತರನ್ನ, ಅದರಲ್ಲೂ ಎಸ್ ಸಿ ಎಸ್ ಟಿ ಅಸ್ಪೃಶ್ಯರನ್ನ ಮನುಷ್ಯರಂತೆ ತಿಳ್ಕೊಂಡಿಲ್ಲ. ಅವರು ಮೃಗಗಳಂತೆ ನೋಡ್ತಾರೆ. ಕೇವಲ ವೋಟ್ ಬ್ಯಾಂಕ್ ಅಂತೇಳಿ ಮಾಡ್ಕೊಂಡಿದ್ದಾರೆ. ಈ ಸರ್ವಾಧಿಕಾರಿ ಧೋರಣೆ, ಗುಲಾಮಗಿರಿ ಮತ್ತು ಈ ವಂಶ ಪಾರಂಪರ್ಯ ಆಡಳಿತ, ಇಂದಿರಾ ಗಾಂಧಿಯವರ ಮನೆತನದ ಆಡಳಿತ ಏನದಲ್ಲ, ಇದು ದೇಶದ ದಲಿತರನ್ನ ಎಪ್ಪತ್ತೊಂಬತ್ತು ವರ್ಷದಲ್ಲಿ ಗೌರವದಿಂದ ಬಾಳುವಂತೆ ಮಾಡಿಲ್ಲ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಯಾರೂ ಕೂಡ ಇವ್ರ ಹೆಸರು ಹೇಳಿಲ್ಲ, ಇವ್ರು ತಾವು ತಾವೇ ಹೇಳ್ಕೊತಾರೆ. ಮುನಿಯಪ್ಪನವ್ರು ಆಗ್ಲತ್ತ ಪರಮೇಶ್ವರ್ ಹೇಳ್ತಾರೆ, ಪರಮೇಶ್ವರ್ ಆದ್ರೆ ಅಡ್ಡಿ ಇಲ್ಲತ್ತ ಮುನಿಯಪ್ಪನವ್ರು ಹೇಳ್ತಾರೆ. ಯಾರೊಬ್ಬರು ಇವ್ರ ಹೆಸರು ಹೇಳಿಲ್ಲ ಕಾಂಗ್ರೆಸ್ನಲ್ಲಿ, ಇವ್ರು ತಾವೇ ಹೇಳೋದು ನಾವು ಅದೀವಿ ರೇಸ್ನಲ್ಲಿ ಅಂತೇಳಿ. ಯಾರು ಹೇಳಿದಾರೆ? ಮಲ್ಲಿಕಾರ್ಜುನ ಖರ್ಗೆ ಅವ್ರು ಹೇಳಿದಾರೆ ನೀವು ರೇಸ್ನಲ್ಲಿ ಅದಿರಿ ಅಂತೇಳಿ. ಸೋನಿಯಾ ಗಾಂಧಿ ಹೇಳಿದಾರೆ, ಇಂದಿರಾ ಗಾಂಧಿ ಅವ್ರ ಮೊಮ್ಮಗಳು ಪ್ರಿಯಾಂಕಾ ಹೇಳಿದಳ, ವಿಧಾ ಲೋಕಸಭೆಯಲ್ಲಿ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಹೇಳಿದಾರೆ. ಹೇಳಿಲ್ಲ. ಇವ್ರು ತಾವೇ ನಾವು ಅದೀವಿ ಅಂತೇಳಿ ಮಾಧ್ಯಮದ ಮುಂದೆ ಹೇಳ್ಕೊಳ್ಳೋದು ಮಾನ ಮರ್ಯಾದೆಗೆ ಧಕ್ಕೆ ತರ್ತಕ್ಕಂಥ ವಿಷಯ, ದಲಿತರ ಸ್ವಾಭಿಮಾನಕ್ಕೆ ಧಕ್ಕೆ ತರ್ತಕ್ಕಂಥ ವಿಷಯ. ನಾನು ಬರ್ಕೊಡ್ತೇನೆ ಸ್ಟಾಂಪ್ ಮೇಲೆ, ಕಾಂಗ್ರೆಸ್ನವರು ಯಾವ ಕಾರಣಕ್ಕೂ ಈ ಸಂದರ್ಭದೊಳಗೆ ದಲಿತರನ್ನ ಮುಖ್ಯಮಂತ್ರಿ ಮಾಡೋದಲ್ಲ. ಕಾಂಗ್ರೆಸ್ ಹೈಕಮಾಂಡು ಯಾರದ್ದು ತೂಕ ಜಾಸ್ತಿ ಅದ ಅದನ್ನು ನೋಡ್ಕೊಂಡು ಕಾಯ್ಕೊಂಡು ಕೂತಾರೆ. ಯಾರ್ದು ತೂಕ ಜಾಸ್ತಿ ಆಗ್ತದ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಾರೆ. ಅದರ ಹೊರತು ಬೇರೆದವ್ರನ್ನ ಮಾಡೋದಿಲ್ಲ ಅವರು. ಈಗಿದ್ದವ್ರನ್ನ ಕಂಟಿನ್ಯೂ ಮಾಡ್ಬೇಕಂದ್ರೂ ಅದೇ ಮಾನದಂಡ, ಬೇರೆ ಏನೂ ಇಲ್ಲ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಒತ್ತಾಯ ಮಾಡ್ತೀನಿ, ನೀವು ಬಿಟ್ಬಿಡಿ ರಾಜಕೀಯ ಗೊಂದಲಗಳನ್ನು ಬಿಟ್ಟು ನೇರವಾಗಿ ರೈತರು ಪ್ರವಾಹದಿಂದ ಮಳೆಯಿಂದ ಹಾನಿಯಾದಂಥ ರೈತರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಿ. N D R F, S D R F guidelines ಮೇಲೆ ಹತ್ತು ಸಾವಿರ ಹೆಚ್ಚಿಗೆ ಕೊಡಿ. ನಮ್ಮ ಸರ್ಕಾರದಾಗ ಕೊಟ್ಟಿದ್ವಿ ನಾವು. ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಾವು ಬೆಳೆ ಪರಿಹಾರ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ N D R F, S D R F guidelines ಪ್ರಕಾರ ಕುಷ್ಕಿ ಬೆಳೆಗೆ ಆರು ಸಾವಿರದ ಎಂಟುನೂರು ಇತ್ತು, ನೀರಾವರಿ ಬೆಳೆಗೆ ಹದಿನೈದು ಸಾವಿರದ ಐದುನೂರು ಇತ್ತು, ತೋಟಗಾರಿಕೆಗೆ ಹದಿನೆಂಟು ಸಾವಿರ ಇತ್ತು. ಅದನ್ನು ನಾವು ಕೊಟ್ಟಿರ್ತಕ್ಕಂಥದ್ದು ಕುಷ್ಕಿ ಬೆಳೆಗೆ ಹದಿಮೂರು, ನೀರಾವರಿ ಬೆಳೆಗೆ ಹದಿನೆಂಟು, ತೋಟಗಾರಿಕೆ ಬೆಳೆಗೆ ಇಪ್ಪತ್ತೈದು ಸಾವಿರ ಕೊಟ್ಟಿದ್ವಿ. ಅದಲ್ಲದೆ ಮಳೆಯಿಂದ ಮತ್ತು ಪ್ರವಾಹದಿಂದ ನಿರಾಶ್ರಿತರಾದಂಥವ್ರು, ಮನೆ ಮಠಗಳನ್ನ ಕರ್ಕೊಂಡು ಕಳ್ಕೊಂಡವ್ರಿಗೆ N D R F, S D R S guidelines ತೊಂಬತ್ತೈದು ಸಾವಿರದ ನಾನ್ನೂರು ಇತ್ತು, ನಾವು ಐದು ಲಕ್ಷ ಕೊಟ್ಟಿದ್ವಿ. ಕೂಡಲೇ ಕೂಡಲೇ ಬೆಳೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಿ, ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿ, ರೈತರ ನೆರವಿಗೆ ಬನ್ನಿ. ಮತ್ತು ರಿವಾಲ್ವಿಂಗ್ ಫಂಡ್ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ ಮೂಲಕ ರಿವಾಲ್ವಿಂಗ್ ಫಂಡ್ ಒಂದು ಮೂರು ಸಾವಿರ ಕೊಟ್ಟು ಕೂಡಲೇ ಮೆಕ್ಕೆಜೋಳ ಖರೀದಿ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ. ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಾವು ಹತ್ತು ಲಕ್ಷ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಹತ್ತು ಲಕ್ಷ ಹೆಕ್ಟರ್ಗೆ ಪರಿಹಾರ ಕೊಟ್ಟಿದ್ವಿ. ಮತ್ತು ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮತ್ತೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಏಳು ಲಕ್ಷ ಹತ್ತೊಂಬತ್ತು ಸಾವಿರ ಕೊಟ್ಟಿದ್ವಿ ಮತ್ತು ಒಂಬತ್ತು ಲಕ್ಷ ಎಪ್ಪತ್ತು ಸಾವಿರ. ಪ್ರವಾಹ ಪೀಡಿತರಿಗೆ ಬೇರೆ ಹೆಕ್ ಕ್ಷೇತ್ರವೈಸ್ ಬೇರೆ ಬೇರೆ ಮಾಡಿದ್ವಿ. ಒಂಬತ್ತು ಲಕ್ಷ ಹೆಕ್ಟರ್ ಕೊಟ್ಟಿದ್ವಿ, ಏಳು ಲಕ್ಷ ಹೆಕ್ಟರ್ ಕೊಟ್ಟಿದ್ವಿ. ಇವತ್ತು ಈ ಸರ್ಕಾರದಲ್ಲಿ ಏನೂ ಕೊಡ್ತಾಯಿಲ್ಲ. ಸರ್ವೆ ಕೂಡ ವೈಜ್ಞಾನಿಕವಾಗಿ ಮಾಡಿ ವರದಿ ಕೂಡ ತಯಾರು ಮಾಡಿಕೊಂಡಿಲ್ಲ, ಸುಮ್ಮನೆ ಬೇಕಾಬಿಟ್ಟಿಯಾಗಿ ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಮನೆ ಕಳ್ಕೊಂಡವ್ರಿಗೆ N D R F guidelines ಪ್ರಕಾರ ಮೂವತ್ತೈದು ಸಾವಿರ ಇತ್ತು, ಈ ಭಾಗಶಃ ಆದವ್ರಿಗೆ ಇಪ್ಪತ್ತೈದು, ಸ್ವಲ್ಪ ಹಾನಿ ಆದವ್ರಿಗೆ ಐದು ಸಾವಿರ ಇತ್ತು. ನಮ್ಮ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಐದು ಲಕ್ಷ ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ, ಮೂರು ಲಕ್ಷ ಕೊಟ್ಟಿದ್ವಿ, ಐವತ್ತು ಸಾವಿರ ಕೊಟ್ಟಿದ್ವಿ. ಈ ಸರ್ಕಾರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪೂರ್ಣ ಹಾನಿಯಾದಂಥ ಮನೆಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟಾರೆ. ಭಾಗಶಃ ಹಾನಿ ಆದದ್ದಕ್ಕೆ ಐವತ್ತು ಸಾವಿರ ಕೊಟ್ಟಾರೆ, ಸ್ವಲ್ಪ ಹಾನಿ ಆದಕ್ಕೆ ಆರು ಸಾವಿರ ಕೊಟ್ಟಾರೆ. ನಮಗೂ ಅವ್ರಿಗೂ ಇರ್ತಕ್ಕಂಥ ವ್ಯತ್ಯಾಸ ಇದು. ಇವತ್ತು ಹೆಚ್ಚಾಗಬೇಕು, ಬೆಲೆಗಳು ಹೆಚ್ಚಾಗಿದ್ದಾವೆ, ಹೆಚ್ಚಿಗೆ ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಅಂಥೇಳಿ ನಾನು ಒತ್ತಾಯ ಮಾಡ್ತೇನೆ. ಅವ್ರಿಗೆ ಗೊತ್ತಿದೆ, ದೆಹಲಿಯಲ್ಲಿ ಅರವತ್ತು ವರ್ಷ ಅದನ್ನೇ ಮಾಡಿದಾರೆ ಅವರು, ತೂಕನೇ ಮಾಡಿದ್ದಾರೆ, ಬೇರೆ ಏನೂ ಮಾಡಿಲ್ಲ. ಅವ್ರಿಗೆ ಗೊತ್ತಿದೆ, ಸರಿಯಾದಂಥ ತಕ್ಕಡಿ ಇಟ್ಟಿರ್ತಾರಲ್ಲ ತೂಗ್ಲಕ್ಕೆ.
ಬೇಕಂತ.
ಅಂತ ಹಣ ಇಂದನೋ ಬಂಗಾರದಿಂದನೋ
ಅದು ದುಡ್ಡಿಂದನೋ ಅಥವಾ
ಈಗ ಪೈಪೋಟಿ ಅದ ರೀ, ಅದ್ರಾಗ ಯಾರು ತೂಕ ಜಾಸ್ತಿ ಹಾಕದ ಅವರು.
ಅಂದ್ರೆ ಜನ ಬೆಂಬಲನೋ ಅಥವಾ
ಮೂರು ಗುಂಪುಗಳಾಗಿದ್ದಾರೆ.
ಶಾಸಕರ ಬೆಂಬಲ.
ಮೂರು ಗುಂಪಿನಲ್ಲಿ ಒಂದು ಸಿದ್ದರಾಮಯ್ಯನ ಗುಂಪು, ಒಂದು ಡಿ ಕೆ ಶಿವಕುಮಾರ್ ಗುಂಪು, ಒಂದು ಲಿಂಗಾಯತರ ಗುಂಪು. ದಲಿತರೇನು ಲೆಕ್ಕಕ್ಕಿಲ್ಲ ಅಲ್ಲಿ ಕಾಂಗ್ರೆಸ್ನಲ್ಲಿ. ಸುಮ್ಮನೆ ಅವರೇ ಹೇಳ್ಕೊತಾರೆ, ನಾನು ರೇಸ್ನಲ್ಲಿದ್ದೀನಿ, ನಾನು ಮುಖ್ಯಮಂತ್ರಿ ಆಗ್ಬೇಕತ್, ಇವ ಮುಖ್ಯಮಂತ್ರಿ ಆಗ್ಬೇಕತ್ತ ಅವ ಹೇಳ್ತಾನೆ, ಅವ ಮುಖ್ಯಮಂತ್ರಿ ಆಗ್ಬೇಕತ್ತ ಇವ ಹೇಳ್ತಾನೆ, ತಮ್ಮ ತಮ್ಮೊಳಗೆ ಹೇಳ್ಕೊಡೋದು.
ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಕಾಂಕ್ಷೆ ಇದೆ.
ಜಿ ಪರಮೇಶ್ವರ್ ಅವರು ಆರು ವರ್ಷ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧ್ಯಕ್ಷರಾಗಿ ಪಕ್ಷ ಕಟ್ಟಿದ್ರು, ಅವಾಗೇ ಮಾಡಬೇಕಾಗಿತ್ತು. ಎರಡು ಸಾವಿರದ ಹದಿಮೂರರಲ್ಲೇ ಮಾಡಬೇಕಾಗಿತ್ತು, ಮಾಡೋದಲ್ಲ.
ಸರ್
ಏ ಸೋತಿದ್ರು ಅದಕ್ಕೆ ಮಾಡಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಈಗ ಮಾಡಬೇಕಾಗಿತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಮಾಡೋದಲ್ಲ. ಇವು ಸುಮ್ಮನೆ ಅದು ನಮ್ಮಲ್ಲೊಂದು ತೋಳಿಂದು ಮತ್ತು ಹೋರಿದು ಕತಿ ಅದಲ್ಲ, ಹಂಗಿದು. ಹೋರಿದು ಗಂಗದೊಗಲು ಜೋತಾಡ್ತಿತ್ತ, ತೋಳ ಬೆನ್ನತ್ತಿತ್ತದು, ಅದು ಕಳಚಿ ಬೀಳ್ತದ ತಿನ್ನಬೇಕು ಅಂತ. ಹಾಗೆ ದಲಿತರು ಅಷ್ಟರು ಕರ್ನಾಟಕದಲ್ಲಿ ಕಾಂಗ್ರೆಸ್ನಲ್ಲಿರುವಂಥವ್ರು ಆ ಲೆಕ್ಕಕ್ಕಿದ್ದಾರೆ.
ಸರ್, ರಾಜ್ಯದಲ್ಲಿ ದಲಿತ ಸಿಎಂ ಕೂಗು ಕೇಳಿ ಬರ್ತಾ ಇರೋದು ಇದು ಮೊದಲನೇ ಸರಿ ಅಲ್ಲ.
ಸರ್ ಇನ್ನೊಂದು ಇಷ್ಟು ಸರ್ ಇನ್ನೊಂದು
ಈಗ ಬಿಜೆಪಿ ಅದೇ ಅಜೆಂಡಾ ಇಟ್ಕೊಂಡು ಮುಂದಿನ ಬಾರಿ ದಲಿತ ಸಿಎಂ ಕ್ಯಾಂಡಿಡೇಟ್ ಅಂತ ಘೋಷಣೆ ಮಾಡ್ತದ ಅಂತ ನಿಮ್ಮ ನಿರೀಕ್ಷೆ ಏನು?
ನಾವು ಆ ರೀತಿ ಕಾಂಗ್ರೆಸ್ನವ್ರ ಥರ ಹೇಳಿ ಮೋಸ ಮಾಡುವಂಥ ಕೆಲಸ ಮಾಡೋದಿಲ್ಲ. ಮತ್ತು ನಾವು ಘೋಷಣೆ ಮಾಡುವಂಥ ಸಮಯ ಇನ್ನೂ ಬಂದಿಲ್ಲ. ಸಮಯ ಬಂದಾಗ ಖಂಡಿತವಾಗಿಯೂ ಘೋಷಣೆ ಮಾಡ್ತೀವಿ.
ಆ ಟೈಮ್ನಾಗ ದಲಿತರಿಗೆ ನ್ಯಾಯ ಕೊಡ್ತೀರಿ
ಸರ್
ನಾನು ಹೇಳೋದು ಆ ಸಮಯ ಇನ್ನೂ ಬಂದಿಲ್ಲ, ಆ ಸಮಯ ಬಂದಾಗ ಹೇಳ್ತೀನಿ.
ಸರ್?
ಸರ್ ಇನ್ನೊಂದು ಸರ್, ಇಷ್ಟೆಲ್ಲ ಕುರ್ಚಿ ಗೊಂದಲ ಇದ್ರು ಸಹ ಹೈಕಮಾಂಡ್ ಯಾಕೆ ಹೈ-
ವಿಮಾನ ನಿಲ್ದಾಣದ ನನಗೆ ಯಾಕಂದ್ರೆ ನೋಡಿಲ್ಲ, ನಾನು ಕೇಳಿಲ್ಲ, ನಾನೇನು ಕೇಳಿಲ್ಲ ಕೇಳಿಲ್ಲ ಮಾಡ್ತಾರೆ ಬಿಡಿ.
ಸುಪ್ರೀಂ ಕೋರ್ಟ್ನಾಗ ಏನ್ ಕೇಸ್ ಇತ್ತಲ್ಲ ಸರ್, ಅದು ಆ, ಯುಗಾದಿಗೆ ಏನೋ ಹಾರಾಟ ಮಾಡ್ತಾರೆ.
ಅಲ್ಲ ಮಾಡಲಿ, ಏನು ಯಾವತ್ತು ಮುಹೂರ್ತ ನೋಡಿ ಮಾಡಲಿ, ಅದರದ್ದೇನು ಪ್ರಶ್ನೆ, ಮಾಡಲಿ ಆದಷ್ಟು ಬೇಗ. ಆದರೆ ನಮ್ಮದೊಂದು ಐತಿಹಾಸಿಕ ನಗರ, ಜಿಲ್ಲೆ, ಫಾರಿನರ್ಸು ಅದು ಪ್ರತಿನಿತ್ಯ ಬರ್ತಾ ಇರ್ತಾರೆ, ಬರುವ ಹೋಗೋರ್ಗೆ ಅನುಕೂಲ ಆಗ್ತದೆ. ಮತ್ತು ರಾಜ್ಯದ ಕೊನೆ ಜಿಲ್ಲೆ ಇರೋದ್ರಿಂದ ಸೋಲಾಪುರ್, ಈ ಕಡೆ ಸಾಂಗ್ಲಿ ಮಿರ್ಜಿ, ಈ ಕಡೆ ಗುಲ್ಬರ್ಗ ಎಲ್ಲದಕ್ಕೂ ಅನುಕೂಲ ಆಗ್ತದೆ. ಮತ್ತು ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಐತಿಹಾಸಿಕ ಸ್ಮಾರಕಗಳಿದ್ದಾವೆ, ನೋಡಲಿಕ್ಕೆ ಬರುವವರು. ಮತ್ತು ಬಿಜಾಪುರ ಸಿಟಿ ಒಳಗೆ ಐತಿಹಾಸಿಕ ನಗರ ಇರೋದ್ರಿಂದ ಇಲ್ಲಿ ಇರ್ತಕ್ಕಂಥ ಸ್ಮಾರಕಗಳ ಅಧ್ಯಯನಕ್ಕೆ ಬರ್ತಾರೆ, ಅವ್ರಿಗೆಲ್ಲ ಅನುಕೂಲ ಆಗ್ತದೆ, ಟೂರಿಸ್ಟಿಗೂ ಅನುಕೂಲ ಆಗ್ತದೆ. ಮಾಡಲಿ.
ಅಲ್ಲ ಸರ್, ಈಗ ಅದ್ರೊಳಗಡೆ ಈಗ ಕ್ರೆಡಿಟ್ ವಾರ್ ಶುರುವಾಗಿದೆ ಸರ್. ಈಗ ಕ್ರೆಡಿಟ್ ವಾರ್ ಶುರುವಾಗಿದೆ.
ಹಾಂ,
ಅದು ಕಾಂಗ್ರೆಸ್ನವ್ರು ಮಾಡಿದ್ರು, ಕಾಂಗ್ರೆಸ್ನವ್ರಿಂದನೇ ಆಗಿದೆ ಮಾಡಿದ್ರು.
ನಾನೇನು ಕ್ರೆಡಿಟ್ ಯಾವತ್ತೂ ಎದಕ್ಕೂ ತೊಗೊಂಡಿಲ್ಲ. ನಾನು ನಿಮಗೆ ಗೊತ್ತಿದೆ, ನಿಮ್ಮ ಮೀಡಿಯಾದಿದು ಎಲ್ಲ ತೆಗೆದು ನೋಡಿ, ಕೂಡ್ಗಿ ಎನ್ ಟಿ ಪಿ ಸಿ ಬರಲಿಕ್ಕೆ ನಾನೇ ಕಾರಣ. ಅವತ್ತು ಕರ್ಕೊಂಡು ಬಂದು ನಿಮ್ಮ ಮೀಡಿಯಾದವ್ರನ್ನ ಕರ್ಕೊಂಡು ಕೂಡ್ಗಿ, ಗೊಳಸಂಗಿ, ಮುತ್ತಿಗೆ ಸರ್ವೆ ಮಾಡಿಕೊಂಡು ಆ ಟೀಮ್ ಏನು ಬಂದಿತ್ತು ಕೇಂದ್ರ ಸರ್ಕಾರದ N T P C team ಕರ್ಕೊಂಡು ಆಲ್ಮಟ್ಟಿ ಹೈವಿಗೆ ಹೋಗಿ ಊಟ ಮಾಡಿಸಿ ಪ್ರೆಸ್ ಮೀಟ್ ಮಾಡಿ ಕಳಿಸ್ಕೊಟ್ಟೆ. ನಿಮ್ಗೆ ಗೊತ್ತದ, ನಿಮಗೆ ತೆಗೆದು ನೋಡ್ರಿ, ನಾನೇನು ಸುಮ್ಮನೆ ಹೇಳೋದಿಲ್ಲ. ಅದು ನಮ್ಮ ಜಿಲ್ಲೆಗೆ ಇದ್ದಿದ್ದಿಲ್ಲ, ಬೇರೆ ಜಿಲ್ಲೆಗೆ ಬಂದಿತ್ತು. ಸಹ್ಯಾದ್ರಿ ಘಟ್ಟದಲ್ಲಿ ತೊಂದರೆ ಆಗ್ತದ, ನಮಗೆ ಪರಿಸರಕ್ಕೆ ಹಾನಿ ಆಗ್ತದ, ಬ್ಯಾಡ ಅಂದರು. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಇದನ್ನು ನಮಗೆ ರಾಜ್ಯಕ್ಕೆ ಬೇಡ ಎನ್ ಟಿ ಪಿ ಸಿ ಅಂಥೇಳಿ ಬರೆದು ತೊಗೊಂಡು ಬಂದಿದ್ದರು ಕ್ಯಾಬಿನೆಟ್ಗೆ. ನಾನೆಲ್ಲ ನಮ್ಮ ಜಿಲ್ಲೆ ಕೊಡಿ, ನಾನು ಮಾಡ್ತೇನೆ, ನಮ್ಮಲ್ಲಿ ನೀರಿದೆ, ಭೂಮಿ ಇದೆ, ನ್ಯಾಷನಲ್ ಹೈವೇ ಇದೆ, ಬ್ರಾಡ್ಗೇಜ್ ಲೈನ್ ಇದೆ, ಎಲ್ಲ ಫೆಸಿಲಿಟೀಸು ಅದ, ನಮಗೆ ಕೊಡಿ ಅಂತ ಕೇಳಿದ್ದೆ, ಕೊಟ್ಟಿದ್ದರು. ಅದು ಆಗಿದೆ. ಇವತ್ತು ಕ್ರೆಡಿಟ್ ಯಾರ್ಯಾರು ತೊಗೋತಾರೆ ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮತ್ತು ಎರಡನೇದ್ದು, ನಿಮ್ಮ ರೇವಣ ಸಿದ್ದೇಶ್ವರ ಹೋರಾಟ ಎಷ್ಟು ವರ್ಷದಿಂದ ಅದು ನಿಮ್ಗೆ ಗೊತ್ತದ, ರೈತರ ಹೋರಾಟ, ಕೆರೆ ತುಂಬು ಯೋಜನೆ ಯಡಿಯೂರಪ್ಪನವ್ರ ಸರ್ಕಾರ, ನಮ್ಮ ಇವರು ಯಾರು ಈಶ್ವರಪ್ಪನವ್ರು ನೀರಾವರಿ ಮಂತ್ರಿ ಕರ್ಕೊಂಡು ಬಂದು ಈ ಅಂಬೇಡ್ಕರ್ ಸರ್ಕಲ್ನಾಗ ಧರಣಿ ಕೂತಂಥ ಹೊರತೆ ಅಣ್ಣಪ್ಪನ ನೇತೃತ್ವದಲ್ಲಿ ಏನು ಕೂತಿದ್ರು, ಅಣ್ಣಪ್ಪ ಸಾವ್ಕಾರ ನೇತೃತ್ವದಲ್ಲಿ, ಅವ್ರನ್ನೆಲ್ಲ ಎಬ್ಬಿಸಿ ಮಂಜೂರು ಮಾಡಿಕೊಟ್ಟದ್ದು ನಿಮ್ಗೆ ಗೊತ್ತಿದೆ. ಮೂರನೇದ್ದು, ಬಿಜಾಪುರಕ್ಕೆ ಏರ್ಪೋರ್ಟ್ ಆಗಬೇಕು ಅಂತೇಳಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನಾ ಎಪ್ಪತ್ತೈದರಲ್ಲಿ ನಾ ಸರ್ವೀಸ್ನಲ್ಲಿದ್ದಾಗ ಶುರು ಆಗಿತ್ತದು. ಇಷ್ಟು ವರ್ಷದ ಬೇಡಿಕೆ, ಬಹುಶಃ ಐವತ್ತು ವರ್ಷದ ಬೇಡಿಕೆ ಅದು. ನಾನು ಅಧಿಕಾರ ಬಂದಾಗ ಮಾಡಿ ಒಗೆದ್ಬಿಟ್ಟೆ, ದಾಡ್ಸಿ ಮಾಡಿ. ಉಳಿದದ್ದು ಅದೆಲ್ಲ ಮುಂದುವರೆದು ಮಾಡ್ಕೊಂಡು ಹೋಗ್ಬೇಕು.
ಅಲ್ಲ ಸರ್, ಈಗ ಎಂ ಬಿ ಪಾಟೀಲ್ ಹೇಳ್ತಾರೆ ಕಾಂಗ್ರೆಸ್ ಇದ್ದಾಗಲೇ ಅದಾಗಿದ್ದು, ಅವಾಗ ನಾನು ಸಿ ಎಂ ಆಗಿದ್ದೆ ಮಾಡಿದ್ದು, ಸುಮ್ಮನೆ ಬಿಜೆಪಿ ಅವರು ಕ್ರೆಡಿಟ್ ತೊಗೊಳ್ತಾ ಇದ್ದಾರೆ.
ನಾನು ಯಾವತ್ತೂ ನಾನು ಎಂದೂ ಕ್ರೆಡಿಟ್ ಬಗ್ಗೆ ಹೊಡೆದಾಡ್ದವಲ್ಲ, ನಿಮ್ಗೆ ಗೊತ್ತಿದೆ. ನನ್ನ ಜೀವನದಲ್ಲಿ ನಾನು ಯಾವುದೂ ಕ್ರೆಡಿಟ್ ಬಯಸೋದಿಲ್ಲ, ಯಾವುದೂ ಬಯಸೋದಿಲ್ಲ. ಜನ ಅವಕಾಶ ಕೊಟ್ಟಿರ್ತಾರೆ, ಜನರ ಸೇವೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಾರೆ. ಒಂದು ಅವಕಾಶ ಸಿಕ್ಕಾಗ ನಮ್ಮ ಕೈಗೆ ಅಧಿಕಾರ ಬಂದಾಗ ನಾವು ಏನು ಸಾಧ್ಯವೋ ಅದನ್ನು ಮಾಡಬೇಕು. ನನಗೇನು ಸಾಧ್ಯ ಇತ್ತು ನಾನು ಶಕ್ತಿ ಮೀರಿ ಪ್ರಯತ್ನ ಮಾಡಿ ಮಾಡಿದೆ. ಅವತ್ತೂ ಕೂಡ ಅಡಿಗಲ್ಲು ಹಾಕಿದ್ದೀವಿ, ನಮ್ಮದೇ ಸರ್ಕಾರ, ಯಡಿಯೂರಪ್ಪನವ್ರ ಸರ್ಕಾರ ಏರ್ಪೋರ್ಟಿಗೆ. ನಮ್ಮ ಸರ್ಕಾರ ಹೋದ್ಮೇಲೆ ಅದನ್ನು ಮಾಡಲೇ ಇಲ್ಲ, ಹಾಗೇ ಉಳೀತು. ಮತ್ತೆ ತಿರುಗಿ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದಮೇಲೆ ನನಗೆ ಅವಕಾಶ ಬಂತು. ನನ್ನ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು ಉಪಮುಖ್ಯಮಂತ್ರಿ ಮಾಡಿದ ಮೇಲೆ ನಾನೇ ಮತ್ತೆ ಅದನ್ನು ಟೆಂಡರ್ ಕರೆದು ಸ್ಟಾರ್ಟ್ ಮಾಡಿಸಿದ್ದೀನಿ. ನಾನು ಕ್ರೆಡಿಟ್ ತೊಗೊಳ್ಳೋದಿಲ್ಲ, ಕ್ರೆಡಿಟು ಸರ್ಕಾರಕ್ಕೆ ಹೋಗಲಿ, ಏನು ನಾವು ನಮ್ಮ ಮನೆಯಿಂದ ದುಡ್ಡು ಹಾಕಿ ಮಾಡೋದಿಲ್ಲ, ಸರ್ಕಾರದದು. ಸರ್ಕಾರದ ಅಧಿಕಾರ ನಮ್ಮ ಕೈ ಒಳಗೆ ಸಿಕ್ಕಾಗ ನಮ್ಮ ಜಿಲ್ಲೆಗೆ, ನಮ್ಮ ಜನರಿಗೆ ನಾವು ಏನು ಮಾಡೋಕ್ಕೆ ಸಾಧ್ಯವೋ ಅದನ್ನು ಮಾಡಬೇಕು, ಅಷ್ಟೇ ನನ್ನ ಇದು.
ಪ್ರತ್ಯೇಕ ರಾಜ್ಯ ಮಾಡ್ಬೇಕಂತ ಮತ್ತೆ ಇದೆ ಚರ್ಚೆ.
ಅಂತೂ ಈ ಸರ್ಕಾರ ಉತ್ತರ ಕರ್ನಾಟಕದ ವಿರೋಧಿ ಸರ್ಕಾರ. ಉತ್ತರ ಕರ್ನಾಟಕದ ಬಗ್ಗೆ ಯಾವತ್ತೂ ಕಾಂಗ್ರೆಸ್ ಸರ್ಕಾರ ಮಲತಾಯಿ ಧೋರಣೆಯನ್ನು ತೋರಿದೆ. ಅರವತ್ತು ವರ್ಷ ಆಡಳಿತ ಮಾಡಿದಾಗೂ ಮಲತಾಯಿ ಧೋರಣೆ ತೋರಿದೆ. ಮತ್ತು ನಿಮಗೆ ಒಂದೇ ಒಂದು ಹೇಳ್ತೇನೆ, ಕಾಂಗ್ರೆಸ್ ಮಲತಾಯಿ ಧೋರಣೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳಿಬಿಡ್ತೇನೆ, ಮುಂದೆ ಮತ್ತೆ ಪ್ರೆಸ್ ಮೀಟಿಗೆ ನೀವು ಉಳ್ದಿದ್ದಕ್ಕೆ ಮಹತ್ವ ಕೊಡೋದಿಲ್ಲ.
ಹಾ. ಹ್ಮ್.
ಅದಕ್ಕೆ ನಾನೇನು ಹೇಳ್ತೇನೆ ಅಂದ್ರೆ, ಸಾವಿರದ ಒಂಬೈನೂರ ಐವತ್ತಾರು ನವಂಬರ್ ಒಂದಕ್ಕೆ ಭಾಷಾವಾರು ಪ್ರಾಂತಗಳ ರಚನೆ ಆದಮೇಲೆ ನಮ್ಮ ಬೆಳಗಾಂ ರೆವೆನ್ಯೂ ಡಿವಿಷನ್, ಬೆಳಗಾಂ, ಕಾರವಾರ, ಧಾರವಾಡ, ಬಿಜಾಪುರ್ ಇವೆಲ್ಲ ಇದರಲ್ಲಿದ್ದು, ಎಲ್ಲೇ ಬಾಂಬೆ ಗೌರ್ಮೆಂಟ್ನಲ್ಲಿ. ಬಾಂಬೆ ಗೌರ್ಮೆಂಟ್ನಲ್ಲಿದ್ದಾಗ ನಮ್ಮ ಕೊಯ್ನಾ ಅಣೆಕಟ್ಟಿಂದು ಯೋಜನೆ ಮಂಜೂರು ಆಗಿಬಿಟ್ಟಿತ್ತು. ಬಿಜಾಪುರ ಜಿಲ್ಲೆನೂ ಸೇರಿ, ಅಖಂಡ ಬಿಜಾಪುರ ಜಿಲ್ಲೆನೂ ಸೇರಿ ಟೆಂಡರ್ ಕರೆದರು. ನಮ್ಮ ರಾಜ್ಯ ವಿಂಗಡಣೆ ಆಯಿತು, ಪುನರ್ವಿಂಗಡಣೆ ಆಯಿತು. ನಾವು ಮೈಸೂರು ರಾಜ್ಯಕ್ಕೆ ಬಂದ್ವಿ, ಅವ್ರು ಮಹಾರಾಷ್ಟ್ರ ಉಳಿತು. ಅದಕ್ಕೆ ಮಹಾರಾಷ್ಟ್ರ ಸರ್ಕಾರದವರು ಒಂದು ಪತ್ರ ಬರೀತಾರೆ. ಏನು ಬರೀತಾರೆ? ಇವತ್ತು ರಾಜ್ಯ ಪುನರ್ವಿಂಗಡಣೆ ಆದದ್ದರಿಂದ ಬೆಳಗಾಂ ರೆವೆನ್ಯೂ ಡಿವಿಷನ್ ಮೈಸೂರು ಪ್ರಾಂತಕ್ಕೆ ಸೇರಿದ್ದರಿಂದ ಬಿಜಾಪುರ ಜಿಲ್ಲೆ ಅಂದ್ರೆ ಬಾಗಲಕೋಟೆ ಬಿಜಾಪುರ ಸೇರಿ ಬಿಜಾಪುರ ಜಿಲ್ಲೆದು ನಾವು ನೀರಾವರಿ ಒಳಗೆ ಕೊಯ್ನಾ ಅಣೆಕಟ್ಟಿನ ವ್ಯಾಪ್ತಿಯೊಳಗೆ ತೊಗೊಂಡಿವಿ. ಅದಕ್ಕೆ ಅಣೆಕಟ್ಟಿನ ಖರ್ಚು ವೆಚ್ಚದಲ್ಲಿ ಎರಡು ಕೋಟಿ ನಿಮ್ಮ ಪಾಲಿನ ಹಣ ಕೊಡಬೇಕಾಗ್ತದೆ. ನೀವು ಕೊಟ್ಟರೆ ನಾವು ಮೂವತ್ತ್ನಾಲ್ಕು ಟಿ ಎಮ್ ಸಿ ಅಷ್ಟು ನೀರನ್ನು ಉಪಯೋಗ ಮಾಡಿ ಅಖಂಡ ಬಿಜಾಪುರ ಜಿಲ್ಲೆಗೆ ನೀರಾವರಿ ಸೌಲಭ್ಯ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಅವತ್ತು ಕರ್ನಾಟಕದಲ್ಲಿಯೂ ಕಾಂಗ್ರೆಸ್ ಸರ್ಕಾರ ಇತ್ತು, ಮಹಾರಾಷ್ಟ್ರದಲ್ಲಿಯೂ ಕಾಂಗ್ರೆಸ್ ಸರ್ಕಾರ ಇತ್ತು, ಡೆಲ್ಲಿ ಒಳಗೆ ಪಂಡಿತ್ ಜವಾಹರ್ಲಾಲ್ ನೆಹರು ಇದ್ದರು, ಅಲ್ಲಿಯೂ ಕಾಂಗ್ರೆಸ್ ಸರ್ಕಾರ, ತ್ರಿಬಲ್ ಇಂಜಿನ್ ಸರ್ಕಾರ ಇತ್ತು. ಮನಸ್ಸು ಮಾಡಿದರೆ ಮಾಡಿಬಿಡಿ ಅದನ್ನು, ನೀರಾವರಿ ರಾಷ್ಟ್ರೀಯ ಯೋಜನೆ ಮಾಡಿಬಿಡಿ ಅದನ್ನು, ರಾಜ ರಾಷ್ಟ್ರಕ್ಕೆ ಉಪಯೋಗ ಆಗುವಂಥದ್ದು, ರೈತರಿಗೆ ಉಪಯೋಗ ಆಗುವಂಥದ್ದು, ಬರದ ಜಿಲ್ಲೆ ಬಿಜಾಪುರಕ್ಕೆ ಆಗ್ತದೆ ಮಾಡಿ ಅಂತ ಒಬ್ಬರ ಬಾಯಿಂದು ಬರಲಿಲ್ಲ, ಮಾಡಲಿಲ್ಲ. ಅಂದಮೇಲೆ ಕಾಂಗ್ರೆಸ್ಸಿಗೆ ಉತ್ತರ ಕರ್ನಾಟಕದ ಬಗ್ಗೆ ಎಷ್ಟು ಕಳಕಳಿ ಕಾಳಜಿ ಅದ ಅನ್ನೋದನ್ನು ನೀವೇ ಅರ್ಥ ಮಾಡ್ಕೊಳ್ಳಿ.
ಸರ್, ಉತ್ತರ ಕನ್ನಡ ಪ್ರತ್ಯೇಕ ರಾಜ್ಯ ಆಗ್ಬೇಕಂತಾರ, ಅದಕ್ಕೆ ನಿಮ್ ನಿಲುವೇನು?
ನಾನು ಒಪ್ಪೋದಿಲ್ಲ. ನಾನು ಕರ್ನಾಟಕ ಏಕೀಕರಣ ಚಳವಳಿ ಹೋರಾಟಗಾರರಲ್ಲಿ ನಮ್ಮ ಕುಟುಂಬದವರು ಇದ್ದರು. ನಮ್ಮ ತಾಯಿ, ಅಣ್ಣ, ಸೋದರ ಮಾವ ಕರ್ನಾಟಕ ಏಕೀಕರಣ ಚಳವಳಿಯಲ್ಲಿ ಭಾಗವಹಿಸಿ ಜೈಲಿಗೆ ಹೋಗಿ ಬಂದಂಥವ್ರು. ಆ ಕುಟುಂಬದಿಂದ ಬಂದವ ನಾನು. ನಾನು ಪ್ರತ್ಯೇಕ ರಾಜ್ಯ ಆಗೋದಿಲ್ಲ, ಅಖಂಡ ಕರ್ನಾಟಕ ಒಂದಿರ್ಬೇಕು.
ಸರ್,
ಎಲ್ಲ ಏನೂ ಅವಶ್ಯಕತೆ ಇಲ್ಲ. ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷರಾಗಿ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. Thank you.